ನ್ಯೂಸ್ ವಾಹಿನಿಗೆ ಸ್ವಾಗತ ಚುನಾವಣೆಯಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿದವರಿಗೆ ಜನ ತಕ್ಕ ಪಾಠ ಕಲಿಸಿದ್ದಾರೆ ಎಂದು ಹುಬ್ಬಳ್ಳಿಯಲ್ಲಿ ವಿಪಕ್ಷಗಳಿಗೆ ಅಬಕಾರಿ ಸಚಿವ ಬಿ ತಿಮ್ಮಾಪುರ ಪುರಟಾಂಗ್ ಕೊಟ್ಟಿದ್ದಾರೆ ಮಾಧ್ಯಮದವರ ಜೊತೆ ಮಾತನಾಡಿ ರಾಜ್ಯದ ಮೂರು ಬೈ ಎಲೆಕ್ಷನ್ ಗೆಲ್ಲುವ ನಮ್ಮದೇ ಅಂದಿದ್ವಿ ಅದೇ ರೀತಿ ಈಗ ಫಲಿತಾಂಶ ಕೂಡ ಬಂದಿದೆ ಚನ್ನಪಟ್ಟಣ ಶಿಗ್ಗಾವಿ ಸಂಡೂರು ಕ್ಷೇತ್ರದಲ್ಲಿ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ ಗ್ಯಾರಂಟಿ ಯೋಜನೆ ಜೊತೆಗೆ ಡಿಸಿಎಂ ಅವರ ಪಕ್ಷ ಸಂಘಟನೆಯಿಂದ ನಮಗೆ ಗೆಲುವು ಸಿಕ್ಕಿದೆ ಎಂದಿದ್ದಾರೆ ಅಬಕಾರಿ ಇಲಾಖೆಯಲ್ಲಿ ಏಳ್ನೂರು ಕೋಟಿ ಭ್ರಷ್ಟಾಚಾರ ಮಾಡಿ ಮಹಾರಾಷ್ಟಕ್ಕೆ ಹಣ ನೀಡಿದ್ದಾರೆ ಎಂದು ಆರೋಪಿಸಿದ್ರು ಚುನಾವಣೆ ಸಂದರ್ಭದಲ್ಲಿ ವಕ್ಫ್ ವಿಚಾರ ಎಳೆದು ತಂದಿದ್ರು ಈಗಾಗಲೇ ಸಿದ್ದರಾಮಯ್ಯ ಅವರು ಸಿಎಂ ಆಗಿದ್ದಾರೆ ಸಿಎಂ ಆಗಿ ಅವರೇ ಇರ್ತಾರೆ ಹಾಸನದಲ್ಲಿ ಶಕ್ತಿ ಪ್ರದರ್ಶನ ಅಲ್ಲ ಪಕ್ಷದ ಕಾರ್ಯಕ್ರಮ ಮಾಡ್ತಾ ಇದೆ ಅಧಿಕಾರ ಇಲ್ಲದಿದ್ದಾಗಲೇ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬ ಜೋರಾಗಿ ಮಾಡಿದ್ದೀವಿ ಎಂದಿದ್ದಾರೆ ಧಾರವಾಡ ಜಿಲ್ಲೆಯಲ್ಲಿ ಅಬಕಾರಿ ರೂಲ್ಸ್ ವೈಲೆನ್ಸ್ ವಿಚಾರಕ್ಕೆ ಪ್ರತಿಕ್ರಿಯಿಸಿರುವ ಅವರು ರೂಲ್ಸ್ ವೈಲೇಷನ್ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಸಿಎ ಟು ಎಂಆರ್ಪಿಗಳಲ್ಲಿ ಟೇಬಲ್ ಹಾಕಿದ್ರೆ ಅದು ಕೂಡ ತಪ್ಪು ಸಿಎಲ್ ಟು ಅನುಮತಿ ಪಡೆದಿರುವ ಅಂಗಡಿಗಳಿಗೆ ಮಾರಾಟಕ್ಕೆ ಮಾತ್ರ ಅವಕಾಶವಿದೆ ಯಾರಾದರೂ ರೂಲ್ಸ್ ಉಲ್ಲಂಘನೆ ಮಾಡಿದ್ರೆ ಗಮನಕ್ಕೆ ತನ್ನೇ ಕ್ರಮ ಕೈಗೊಳ್ತೀವಿ ಧಾರವಾಡ ಜಿಲ್ಲೆಯಲ್ಲಿ ಸಿಎಲ್ ಟು ವೈಲೇಷನ್ ಕುರಿತು ನಮ್ಮ ಡಿಸಿಯಿಂದ ಮಾಹಿತಿ ಪಡಿತೀವಿ ಅಧಿಕಾರಿಯಿಂದ ಮಾಹಿತಿ ಪಡೆದುಕೊಂಡು ಕ್ರಮ ಕೈಗೊಳ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ನಮ್ಮ ಮೂರು ಕಡೆ ಆಗ್ತಾ ಹೇಳಿದ್ದೇನೆ ಇವತ್ತು ಹೇಳಿದ್ದೇನೆ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಗ್ಯಾರಂಟಿಗಳು ಉಪಮುಖ್ಯಮಂತ್ರಿಗಳ ಸಂಘಟನೆ ಎಲ್ಲವೂ ಸೇರಿ ಇವತ್ತು ಮೂರು ಕಡೆ ನಮ್ಮ ಗೆಲುವಾಗಿದೆ ಬಿಜೆಪಿ ವಕ್ ವಿಚಾರಗಳನ್ನು ತೊಗೊಂಡು ಬಂದಿದ್ದರು ಏಳ್ನೂರು ಕೋಟಿ ರೂಪಾಯಿ ನಾವು ಮಹಾರಾಷ್ಟ್ರ ಕೊಟ್ಟು ಇವತ್ತು ಹೇಳಿದರು ಇಂಥವೆಲ್ಲ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಚುನಾವಣೆಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ ಇವು ಜನರಿಗೆ ಗೊತ್ತಾಯ್ತು ಇವೆಲ್ಲ ಸುಳ್ಳು ಸುದ್ದಿಗಳು ಹಬ್ಬಿಸ್ತಾರೆ ಅಂತೇಳಿ ಅದಕ್ಕೆ ಜನ ಅವರಿಗೆ ವಿರುದ್ಧ ತೀರ್ಪು ನೀಡಿದ್ದಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಾರಲ್ಲ ನಿಮ್ಗೆ ಡೌಟ್ ಯಾಕೆ ಶಕ್ತಿ ಶಕ್ತಿಪ್ರದೇಶ ಪಕ್ಷದ್ದು ಕಾರ್ಯಕ್ರಮಗಳು ಹೋಗಿ ನಡೀತಾನೆ ಇರ್ತವೆ ಅವ್ರು ಬೇಕಾದಾಗ ಅವ್ರು ಏನೂ ಇಲ್ಲ ಬರ್ತಡೇ ಜೋರಾಗಿ ನಾವು ಮಾಡಲಿಲ್ಲ ಅಭಿಮಾನಿಗಳು ಈಗ ಮಾಡ್ತಾರೆ ಏನು ತಪ್ಪಿದೆ ಸರ್ ಈಗ ಪ್ರಮುಖವಾಗಿ ಜಿಲ್ಲೆಯ ಒಳಗೆ ಅಬಕಾರಿ ಲೈಸೆನ್ಸ್ ಕೊಟ್ಟಂತ ಅಂಗಡಿಗಳು ಕಾನೂನು ಉಲ್ಲಂಘನೆ ಜೋರಾಗಿ ನಡೀತಿದೆ ಅಧಿಕಾರಿಗಳು ಮಾತ್ರ ಯಾಕೆ ಗಪ್ ಚಪ್ಪು ಕುಂತಿರೋದು ಅಂತವ್ರು ಯಾರ ಇದ್ರೆ ಹೇಳಿ ಕಠಿಣ ಕ್ರಮ ಇದೆ ಯಾಕೆ ಸೇಲ್ ಟು ಕ ಪ್ರತಿಯೊಂದು ವಿಸಿಟ್ ಮಾಡಿದ್ರೆ ನೀವು ಪಟ್ಟಿರೋದು ಲೈಸೆನ್ಸ್ ಮಾರಾಟಕ್ಕೆ ಅವ್ರು ಮಾಡ್ತಿರೋದು ಮಾತ್ರ ಟೇಬಲ್ ಹಾಕಿ ಅಲ್ಲೇ ಸರ ಸಪ್ಲೈ ಮಾಡ್ತಾರೆ ಅಂತ ಅಧಿಕಾರಿಗಳಿಗೆ ಗಮನ ಕೊಡೋದಿಲ್ಲ ಅಂತ ಒಂದು ಎರಡು ನಿಮ್ಮ ಕೈಗೆ ಆರೆ ಸಿಕ್ಕರೆ ಒಂದು ಅಂತಲ್ಲ ನಾವು ಈಗಾಗಲೇ ಅಧಿಕಾರಿಗಳಿಗೂ ಕೂಡ ತಿಳಿಸಿದ್ದೇವೆ ಅಂತ ಯಾವರು ಇದ್ದರೆ ನಿಮ್ಮ ಗಮನಕ್ಕೆ ಬಂದಿದ್ರೆ ತಿಳಿಸಿ ಇಮಿಡಿಯೇಟ್ ಕ್ರಮ ಕೈಗೊಳ್ಳಿ ಇಲ್ಲ ಇಲ್ಲ ಸೌಜಿ ಅಂಗಡಿಗೆ ಕೊಟ್ಟಿದ್ರೆ ಅವರು ತಪ್ಪು ಸಿಎಲ್ ಟು ಅಂಗಡಿಗೆ ಕೊಡ್ತಿದ್ರೆ ಇದು ತಪ್ಪು ಸರ್ ಅಲ್ಲಿ ಇರುತ್ತೆ ಕುಡಿತಾ ಇದ್ದರೆ ಅದು ತಪ್ಪು ಪ್ರಮುಖವಾಗಿ ಅದು ಪಾರ್ಸಲ್ ಏ ಕೊಡಬೇಕು ಅಂದರೆ ವಿದ್ಯಾಕಾಶಿ ಧಾರವಾಡ ಆಗಿರೋದ್ರಿಂದ ಸಾಕಷ್ಟು ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಬರ್ತಾರೆ ಅಂತ ಸಿ ಎಲ್ ಟು ಆಗಲಿ ರೂಲ್ಸ್ ಬಗ್ಗೆ ಕ್ರಮ ವೈಲೇಷನ್ ರೂಲ್ ವೈಲೇಷನ್ ಮಾಡಿದ್ದು ಒಂದು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದರೆ ಬೇಕಾದ್ರೆ ನಾನು ನೀವು ಹೇಳಿದ ಹಾಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತೀನಿ ಹೇಳಿದರೆ ಇಮಿಡಿಯೇಟ್ ಡಿ ಹೇಳ್ತೀನಿ ಎಷ್ಟೇ ಸಿ ಎಲ್ ಟುಗಳು ಮತ್ತೊಂದು ರೂಲ್ ಬಿಟ್ಟು ಅದಾವೆ ಅದು ಇಮಿಡಿಯೇಟ್ ಲಿಸ್ಟ್ ಕೂಡ ಹೇಳ್ತೀನಿ ಅಂತ ಯಾವ ಇಲ್ಲದೇ ಮೂಲದೇ ಕ್ರಮಕು ಈಗಾಗಲೇ ಧಾರವಾಡದಲ್ಲಿ ನಾವು ಮಾಹಿತಿ ಪಡ್ಕೊಂಡ ಪ್ರಕಾರ ಇಪ್ಪತ್ತೇಳು ಸಿ ಎಲ್ ಟುಗಳನ್ನು ಲೆಕ್ಕ ಹಾಕಿದ್ದೇವೆ ಅದರಲ್ಲಿ ಪ್ರಮುಖವಾಗಿ ನಾಲ್ಕು ಮಾತ್ರ ಕಾನೂನುಬದ್ಧವಾಗಿ ಬದ್ಧವಾಗಿ ನಡೀತಿರುವಂಥದ್ದು ಪ್ರಮುಖ ಎಲ್ಲ ಬಹುತೇಕಗಳು ಎಲ್ಲವನ್ನು ಚೆಕ್ ಮಾಡಿ ಅದನ್ನು ಎಲ್ಲವೂ ಆಪರೇಷನ್ ಮಾಡ್ಕೊಂಡಿದ್ದೇವೆ ಈಗಾಗಲೇ ಇದ್ರೆ ಕೊಡಿ ಒಂದು ನಿಮ್ಗೆ ಕೊಡಲಿಲ್ಲ ಅಂದ್ರೆ ನಾನೇ ಸ್ವತಃ ಎಲ್ಲದನ್ನು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತೀನಿ ಕ್ರಮಕ್ಕೆ ಗೊತ್ತಿಲ್ಲ ಇಲ್ಲ ಅದು ಯಾಕೆ ಮಾಡ್ತಾ ಇದ್ದಾರೆ ಏನಿದೆ ಅದು ನನ್ಗೆ ಗೊತ್ತಿಲ್ಲ ಅದು ನಿಮ್ದೇ ಡಿ ಸಿ ಕರೆಸಿ ನಾನು ಮಾತಾಡ್ತೇನೆ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು